ಹಾಯ್ ಎಲ್ರಿಗೂ ನಮಸ್ಕಾರ. ನಾನು minivlog share ಮಾಡ್ಕೊಳ್ತಾ ಇದ್ದೀನಿ. ಇದು ಡಿಸೆಂಬರ್ ತರ್ಟಿ ಒನ್ ನೈಟು ಒಂಬತ್ತು ಗಂಟೆ ಅಷ್ಟೊತ್ತಲ್ಲಿ ನಾನು ಹೊರಗಡೆ ನೋಡಬೇಕಾದ್ರೆ ಎಲ್ಲರೂ ಪಾರ್ಟಿ ಅಲ್ಲಿ ಇಲ್ಲಿಗೆ ಹೋಗ್ತಾಯಿದ್ರು. ನಾನು ತುಂಬ ದಿನ ಆಗಿತ್ತು ಚಿಕನ್ ಮಾಡಿರಲಿಲ್ಲ. year end party ನಾವು ಫ್ರೆಂಡ್ಸ್ಗಳೆಲ್ಲ ಇದ್ದಾಗ, ಜೊತೆಗಿದ್ದಾಗ ಸೆಲೆಬ್ರೇಷನ್ ಮಾಡ್ತಾಯಿದ್ವಿ. Year end trip, year end night party, dance ಅದೆಲ್ಲ ಮಾಡ್ತಾಯಿದ್ವಿ. ಚಿಕನ್ ಎಲ್ಲ ಮಾಡಿಕೊಂಡು ಅದು ನೆನಪಾಯಿತು. ಇವಾಗ ಫ್ರೆಂಡ್ಸ್ ಹಾಗೆ ಈಗೆಲ್ಲ ಫ್ರೆಂಡ್ಸ್ಗಳು ಕಡಿಮೆ, ನಮಗೋಸ್ಕರ ನಾವು ಬದುಕಬೇಕು, ಯಾರಿಗೆ ಯಾರೂ ಇಲ್ಲ ಅನ್ನೋದು ಅರ್ಥ ಆಗಿದೆ. ಹಾಗೆ ಎಲ್ಲರೂ ಎಂಜಾಯ್ ಮಾಡ್ತಾ ಇರಬೇಕಾದ್ರೆ ನಾವೇನು ಕಡಿಮೆನಾ? ಹಾಗೆ ತುಂಬ ದಿನ ಆಗಿತ್ತು ಚಿಕನ್ ತಿಂದೆ. ನಾನು ಕೂಡ ಹಂಡ್ರೆಡ್ ರುಪೀಸ್ ಚಿಕನ್ ತಂದು ಹನ್ನೆರಡು ಗಂಟೆಗೆ ರೈಸ್, ಹನ್ನೆರಡು ಗಂಟೆ ಕರೆಕ್ಟಾಗಿ ಚಿಕನ್ ರೆಡಿ ಆಯಿತು. ಅದಾದಮೇಲೆ ನಮ್ಮ ಏರಿಯಾದಲ್ಲಿ ಎಲ್ಲರೂ ಪಟಾಕಿ ಹೊಡಿತಾಯಿದ್ರು. ಪಟಾಕಿ ಸೌಂಡ್ ಕೇಳಿಕೊಂಡು ನಿದ್ದೆ ಬರಲಿಲ್ಲ. ತುಂಬ ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ರು. ರೋಡಲ್ಲೆಲ್ಲ ಪಟಾಕಿ ಹೊಡಿತಾಯಿದ್ರು, happy new year, happy new year ಅಂತ ಹೇಳ್ತಾಯಿದ್ರು. ಬಟ್ ಒಂದು ಕಡೆ ಬೇಜಾರಾಯಿತು, ಏನಪ್ಪ ಟೂ ತೌಸಂಡ್ ಟ್ವೆಂಟಿ ಫೈವ್ ಬಂದರು ಏನು ಬದಲಾವಣೆ ಆಗಲಿಲ್ಲ, ಆಗ್ತಾಯಿಲ್ಲ ಅಂತ. ಇನ್ನೊಂದು ಕಡೆ ಏನೋ ಒಂದು ನಂಬಿಕೆ, ಒಳ್ಳೆ ಮನಸ್ಸಿಗೆ ತುಂಬ ಕಾಯಿಸಿ ಒಳ್ಳೇದು ಮಾಡ್ತಾನೆ ಅನ್ನೋ ಒಂದು ಭರವಸೆ ಇಟ್ಕೊಂಡು ನೆಕ್ಸ್ಟ್ ಬರುವ ಲೈಫ್ನ ಎಂಜಾಯ್ ಮಾಡೋಣ, ಎಲ್ಲ ದೇವರ ಇಚ್ಛೆಯಂತೆ ನಮ್ಮ ಇಚ್ಛೆಯಂತೆ ಏನೂ ಆಗಲ್ಲ ಅನ್ನೋದು ಕನ್ಫರ್ಮ್ ಆಗಿ, ಅದರಲ್ಲೂ ಸಣ್ಣ ಖುಷಿ ಹೊಸ ಹಾಗೆ ಪಟಾಕಿ ಸೌಂಡೆಲ್ಲ ಕಡಿಮೆ ಆಯಿತು. ಇನ್ನೂ ಹೊಡಿತಾನೆ ಇದ್ದರು. ಅದಾದಮೇಲೆ ಮೆಸೇಜ್ಗಳು ಬರೋಕ್ಕೆ ಶುರುವಾಯಿತು. ನಮ್ಮನ್ನು ಇಷ್ಟಪಡೋರು ಎಲ್ಲರೂ, ನಮ್ಮನ್ನು ಇಷ್ಟಪಡೋರು ಅಥವಾ ಸ್ನೇಹಕ್ಕೆ ಬೆಲೆ ಕೊಡೋರು ಎಲ್ಲರೂ ಮೆಸೇಜ್ ಮಾಡಿದ್ರು, ಅವ್ರಿಗೆ ಮಾತ್ರ ರಿಪ್ಲೈ ಕೊಟ್ಟು. ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಹೊಸ ಡ್ರೆಸ್ನ ಮೀಶೋದಲ್ಲಿ ತೊಗೊಂಡಿದ್ದೆ. ಇದೇ ಡ್ರೆಸ್ನ ಹಾಕ್ಕೋಬೇಕು, ಈ ಡ್ರೆಸ್ ಬೇಕೇ ಬೇಕು ಅಂತ ತೊಗೊಂಡೆ. ಬಟ್ ಯಾವಾಗಲೂ ಒಂದು ಚಿಕ್ಕ ವಯಸ್ಸಿಂದನೂ ಅಭ್ಯಾಸ, ಹೊಸ ವರ್ಷಕ್ಕೆ ಹೊಸ ಡ್ರೆಸ್ ಹಾಕಿ ನಾನು ನಾನು ನಮ್ಮ ಅಪ್ಪನ ಹತ್ರ ಜಗಳ ಮಾಡಿ ಆದರೂ ಹೊಸ ವರ್ಷಕ್ಕೆ ಬಟ್ಟೆ ತರಿಸ್ಕೊಳ್ತಾ ಇದ್ದೆ. ಇನ್ನು ನಾವು ದುಡಿಯೋ ಟೈಮಲ್ಲಿ ಹಾಕದೇ ಇರೋಕ್ಕಾಗುತ್ತಾ? ಈ ಡ್ರೆಸ್ ತುಂಬ ಇಷ್ಟಪಟ್ಟು ಈ ಡ್ರೆಸ್ ತೊಗೊಳ್ಳೇಬೇಕು, ಎಲ್ಲರ ಹತ್ರ ಇದೆ ನನ್ನ ಹತ್ರ ಇಲ್ಲ ಅಂತ ತೊಗೊಂಡೆ. ವೆರಿ ಕಂಫರ್ಟಬಲ್ ಡ್ರೆಸ್ಸು. ಮೀಶೋದಲ್ಲಿ ನಾನು ಲಾಂಗ್ ಡ್ರೆಸ್ಗಳು ತುಂಬ ತೊಗೊಂಡಿದ್ದೀನಿ, ಯಾವುದು ವರ್ಸ್ಟ್ ಆಗಿಲ್ಲ, ತುಂಬ ಚೆನ್ನಾಗಿದೆ ನೋಡಿ. ವರ್ಕಿಗೆ ರೆಡಿಯಾಗಿ ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿತ್ತು. ವರ್ಕಿಗೆ ರೆಡಿಯಾಗಿ ಫ್ರೆಂಡ್ಸಿಗೆಲ್ಲ ಚಾಕ್ಲೇಟ್ ತೊಗೊಂಡು ಒಂದು ಒಂದು ಮೂವತ್ತು ಚಾಕ್ಲೇಟು ಟೆನ್ ಟೆನ್ ರುಪೀಸ್ದು ಎಲ್ರಿಗೂ ಕೊಟ್ಟೆ. ಎಲ್ಲರೂ ಕೊಟ್ಟಾಗ ತುಂಬ ಖುಷಿಯಾಗಿ thanks ಹೇಳಿದ್ರು. ಅದು ಇನ್ನೂ ನನಗೆ ಖುಷಿಯಾಯಿತು. ನಾನಿರೋ ಜಾಗದಲ್ಲಿ ಯಾವಾಗಲೂ ಹ್ಯಾಪಿಯಾಗಿರಬೇಕು, ನಮ್ಮ ನಗುವಿನಿಂದ ಎಲ್ಲರೂ ನಗ್ತಾ ಇರಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಹ್ಯಾಪಿಯಾಗಿರಿ, ಎಲ್ಲರ ಜೊತೆ ಖುಷಿಯಾಗಿರಿ, ಪ್ರೀತಿಸಿ, ಪ್ರೀತಿಯಿಂದ ಇರಿ. ಈ ವರ್ಷದ year end party ಹೀಗೆ.